ಹಾಯ್ ಹಲೋ ನಮಸ್ಕಾರ friends, welcome back to ABHI truck vlogs. Friends, ಮೊನ್ನೆ ಗಾಡಿ ಅನ್ಲೋಡ್ಗೆ ಬಂದು ಒಂದೆರಡು ದಿನ ಆಲ್ಟಾಗಿದೆ ಅಂತ ಹೇಳಿದ್ನಲ್ಲ, ಅಪ್ಲೋಡ್ ಮಾಡ್ತೀನಿ ವೀಡಿಯೋ. ನೆಕ್ಸ್ಟ್ ವೀಡಿಯೋ ಗೋಲ್ಡನ್ ಟೆಂಪಲ್ಗೆ ಹೋಗಿದ್ದೆ ಅಂದೆ ತಾನೇ, ಅದೇ ಇವಾಗ ಹೋಗ್ತಾ ಇರೋದು ವೀಡಿಯೋದು. ಮಾರ್ಕೆಟಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಬರುತ್ತೆ. ಇಲ್ಲಿಂದ ಒಬ್ಬರಿಗೆ ಬಂದು ಫಾರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಎಲೆಕ್ಟ್ರಿಕಲ್ ಈ ಗಾಡಿ ಅವ್ರು ಮಾತ್ರ ಫಾರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಅಲ್ಲಿಗೆ ಬಸ್ಸೇನು ಸಿಗಲ್ಲ, ಬಸ್ ಸ್ಟ್ಯಾಂಡು ಎಲ್ಲೋ ದೂರ ಅಂತ ಇರೋದು. ಹಂಗಾಗಿ ನಾವು ಇದನ್ನೇ ಮಾತಾಡ್ಕೊಂಡು ಹೋದ್ವಿ. ಮೂವರೆಗೂ ಸೇರಿ ಒನ್ ಟೆನ್ ರುಪೀಸ್ ಆಯ್ತು ಅಷ್ಟೇ. ಒನ್ ತರ್ಟಿನೇನೋ ಆಗುತ್ತೆ ನಾವು, ಬಟ್ ಇನ್ನೂ ಟ್ವೆಂಟಿ ರುಪೀಸ್ ಕಮ್ಮಿ ಕೊಟ್ರಿ. ಹಂಗಾಗಿ ಇನ್ನೇನು ಇಲ್ಲಿಂದ ಒಂದು ಸ್ವಲ್ಪ ದೂರ ಅಷ್ಟೇ, ಅಲ್ಲಿಂದ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಆಯ್ತು ಅಷ್ಟೇ ಮಾರ್ಕೆ ಇದು ಗೋಲ್ಡನ್ ಟೆಂಪಲ್ಲು. ಹೋಗ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇನ್ನೇನು ಬಂದ್ವಿ ಇಲ್ಲಿ. ಇಲ್ಲಿ ಬಂದು ನಾವು ಚಪ್ಪಲಿ ಅಲ್ಲಿ ರೈಟ್ ಸೈಡಲ್ಲಿ ಬಿಟ್ಟು ಹಂಗೆ ಒಳಕ್ಕೆ ಹೋಗ್ತಾ ಇದ್ದರೆ ಹೋಗ್ಬಾರ್ದು. ತಲೆಗೆ ಈ ಆರೆಂಜ್ ಕಲರು ಕ್ಲಾತ್ ಒಂದು ಕಟ್ಕೊಂಡು ಹೋಗ್ಬೇಕಂತೆ ಇಲ್ಲಿ ಇವರು ಶಾಸ್ತ್ರನಂತೆ. ಹಂಗಾಗಿ ಅದೆಲ್ಲ ತಲೆ ಕಟ್ಕೊಂಡು ಒಳಕ್ಕೆ ಹೋದ್ರೆ ನೋಡಿ ಇಲ್ಲೆಲ್ಲ ಫುಲ್ಲು ಊಟ ಮಾಡ್ತಾರೆ, ಅಡುಗೆ ಮಾಡಾಕ್ತಾರೆ ಅವರು. ನೋಡಿ ಈ ಥರದ್ದು ಆರೆಂಜ್ ಕಲರ್ದು ಅದು ಕಂಪಲ್ಸರಿ ಕಟ್ಕೊಂಡೇ ಹೋಗ್ಬೇಕಂತೆ, ಅವ್ರ ಶಾಸ್ತ್ರ ಅದು. ನೋಡಿ ಹಿಂಗೆ ಕಟ್ಕೊಂಡು ಎಲ್ಲ ಇನ್ನು ಒಳಕ್ಕೆ ಹೋಗ್ತಾ ಇದ್ವಿ. ಅಲ್ಲೆಲ್ಲ ಅಡುಗೆ ಗಿಡ್ಗೆ ಎಲ್ಲ ಮಾಡಾಕ್ತಾರೆ. ಏನು ಅಲ್ಲೂ ಅಷ್ಟೇ ರೊಟ್ಟಿ ರೊಟ್ಟಿಗಳೇ ಸಿಗೋದು. ಅದೆಲ್ಲ ನೋಡ್ಕೊಂಡು ಇನ್ನು ಮುಂದೆ ಬಂದು ಇಲ್ಲಿ ನೋಡಿ ಇಲ್ಲೆಲ್ಲ ನೀಟಾಗಿ ಕಾಲುಗಳಿಗೆಲ್ಲ ತೊಳ್ಕೊಂಡು ನೀಟಾಗಿ ಒಳಕ್ಕೆ ಹೋಗ್ಬೇಕು. ಕಾಲುಗಳು ತೊಳಿ ತೊಳಿದಿರ ಮಾತ್ರ ಹೋಗ್ಬಾರ್ದು. ಕಾಲುಗಳು ತೊಳಿದಿರ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ನಡ್ಕೊಂಡು ಹೋಗೋ ದಾರಿಯಲ್ಲೇ ಆ ಥರ ಮಾಡಿಬಿಟ್ಟಿದ್ದಾರೆ. ನೋಡಿ ಇದು ಎಂಟ್ರೆನ್ಸು ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗೋಲ್ಡನ್ ಟೆಂಪಲ್ಲು, ಫುಲ್ಲು ಗೋಲ್ಡೇ ಅದು. ಅದು ಅದು ಮತ್ತು ನಾಲ್ಕು ಸೈಡು ಅದು ಮೇಲೆ ಸರಿಯಾಗಿ ಎಲ್ಲ ಗೋಲ್ಡ್ ಅಲ್ಲಲ್ಲಿ ಅಲ್ಲಲ್ಲಿ ಮಾಡಿಟ್ಟಿದ್ದಾರೆ. ನಾಲ್ಕು ಸೈಡು ಅಂದರೆ ನಾಲ್ಕು ಮೂಲೆಯಲ್ಲೂ ಆ ಥರ ಗೋಲ್ಡು ಈ ಗೋಪುರ ಟೈಪ್ ಮಾಡಿಟ್ಟಿದ್ದಾರೆ ಬಿಲ್ಡಿಂಗು. ಬಿಲ್ಡಿಂಗ್ ಮೇಲೆ ಎಲ್ಲ ಎಂಟ್ರೆನ್ಸ್ಗಳಲ್ಲಿ ನಾಲ್ಕು ಮೂಲೆ ನಾಲ್ಕು ಎಂಟ್ರೆನ್ಸಲ್ಲಿ ಆ ಥರ ಇಟ್ಟವ್ರೆ. ಏನು ನಿಷ್ಠೆಯಿಂದ ಇರ್ತಾರೆ ಗೊತ್ತಾ ಗುರು, ಇಲ್ಲಿ ಸಖತ್ ಒಗ್ಗಟ್ಟಾಗಿದ್ದಾರೆ ಇಲ್ಲೆಲ್ಲ ನೀಟಾಗಿ ಎಲ್ಲ. ನೋಡಿ ನೀರು ಕರೆಕ್ಟಾಗಿ ಎಲ್ಲ ವಾಟ್ರ್ ಮಧ್ಯದಲ್ಲಿರೋದು ನೋಡಿ. ಹಂಗಿಂದ ಅಲ್ಲಿಂದ ಇಲ್ಲಿವರೆಗೂ ಫುಲ್ಲು ಕ್ಯೂ ಗುರು. ಹಿಂಗೆ ಸುತ್ತು ಓಡಾಡ್ಕೊಂಡು ಬರೋಷ್ಟೊತ್ತಿಗೆ ನೋಡಿ ಅಲ್ಲಿ ಮೇಲೆ ನಾಲ್ಕು ಸೈಡು ನಾಲ್ಕು ಎಂಟ್ರೆನ್ಸಲ್ಲಿ ಮೇಲೆ ಇರುತ್ತೆ ಅಂತ ಹೇಳಿದ್ನಲ್ಲ, ಅಲ್ಲಿತ್ತಲ್ಲ ಅದೇ ನೋಡ್ಬೋದು ನೀವು ಇಲ್ಲೆಲ್ಲ.
ನೋಡ್ಬೋದು ನೀವೆಲ್ಲ ಮರನ ಹೆಂಗೆ ಹೆಂಗೆ ಕಟ್ಟಾಕಿದ್ದಾರೆ ಗೊತ್ತಾ ನೋಡಿ. ಕೆಳಗೆ ಬರಬಾರ್ದು ಅಂತ ಹೇಳ್ಬಿಟ್ಟು, ಕೆಳಕ್ಕೂ ಬರಬಾರ್ದು, ಕಟ್ಟಾದರೂ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಆ್ಯಂಗಲ್ಗಳೆಲ್ಲ ಹಾಕ್ಬಿಟ್ಟು ಸಖತ್ತಾಗಿ ಕಟ್ಟವ್ರೆ. ಅದೇನೋ ಅಂತಾರಪ್ಪ ಇವರು ಪಂಜಾಬಲ್ಲಿ. ಹಾಗೆ ಇಲ್ಲೇ ಪಕ್ಕದಲ್ಲಿ ಲೆಫ್ಟಲ್ಲಿ ಮ್ಯೂಸಿಯಂ ಬೇರೆ ಇತ್ತು, ಅದು ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ಆ್ಯಕ್ಚುಲಿ ಏನು ಗೊತ್ತಾ, ವೀಡಿಯೋ ಮಾಡೋಕೆ ಅಲೋ ಇಲ್ವಂತೆ, ಆದರೂ ನಾನು ಟ್ರೈ ಮಾಡಿದೆ. ಬಟ್ ಇವ್ರ ಮಕ್ಕಳು ನೋಡ್ಬಿಟ್ಟು ನಾನು ಯಾರು ಅಂದ್ಕೊಂಡಿದ್ದೆ, ಅವರು ಇಲ್ಲಿ ನೋಡ್ಕೊಳಕ್ಕಿರೋರು. ಇವ್ರು ನೋಡಿದ್ರೆ ಆ ಥರ ಕಾಣಿಸೋದೇ ಇಲ್ಲ ಹುಡುಗರು ಇವರಿಬ್ಬರು. ಏನು ಮಾಡೋಕ್ಕಾಗ ಕೇಳಿದೆ, ಆದರೂ ಏನು ರೆಸ್ಪಾನ್ಸೇ ಮಾಡಿಲ್ಲ ಅವರು. ಇನ್ನೇನು ಆಚೆಗೆ ಬಂದು ನೋಡಿ ಇಲ್ಲೆಲ್ಲ ಊಟ ಊಟ ಮಾಡೋಕ್ಕೆ ಹೋಗ್ತಾರೆ ಹಿಂಗಿಂದಾನೆ. ನಮ್ಮ ಮಾವ ಇದ್ಕೊಂಡು ಇಲ್ಲಿ ಇನ್ನೊಂದು ಪ್ಲೇಸ್ ಇದೆ, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದು ಏನು ಅಂತ ನನಗೂ ಗೊತ್ತಿಲ್ಲ, ಯಾಕಂದರೆ ಈ ಕಡೆ ಹೆಸ್ರುಗಳು ಅಷ್ಟು ಇದೆ ಬಾಯಿಗೆ ತಿರ್ಗ ತಿರುಗಲ್ಲ. ಹಂಗಾಗಿ ಸರಿ ಆಯ್ತು ನಡಿಯಪ್ಪ ಅಂತ ಹೇಳ್ಬಿಟ್ಟು ನಾವು ಬರ್ತಾ ಇದ್ದೀರಿ. ಯಾವ ಯಾವ ಥರ ಮಾಡಿದ್ದಾರೆ, ನಾವು ಭಾಷೆ ಮಾಡಿರೋದಿಲ್ಲ.
ಏನು ಅಂತ ಬಂದು ನೋಡಿದ್ರೆ ಇಲ್ಲಿ ಪಾರ್ಕ್ ಇತ್ತು. ಪಾರ್ಕ್ ಅಂದರೆ ಫಸ್ಟ್ ಆವಾಗ ಆ ಕಾಲದಲ್ಲಿ ಇಲ್ಲಿ ಪಂಜಾಬಲ್ಲಿ ಬ್ರಿಟಿಷ್ರು ಕಾಲದಲ್ಲಿ ಇಲ್ಲೆಲ್ಲ ಮೀಟಿಂಗ್ ನಡೀತಾ ಇದ್ದರೆ ನಾರ್ಮಲಾಗಿ ರೈತರದ್ದು ಏನೋ ಯಾವಾಗ ಸ್ವತಂತ್ರದ್ದು ಅದು ಅದು ಇದು ಅಂತ ಇರುತ್ತಲ್ಲ, ಆ ಥರದ್ದು ಮಾಡ್ತಾಯಿದ್ರೆ ಎಷ್ಟು ಒಂದು ಐನೂರು ಜನನ ಏನೋ ಅನ್ಕೊತೀನಿ. ಅಲ್ಲಿ ಸರಿಯಾಗಿ ಅಲ್ಲಿ ಚೇರ್ಗಳಿದಾವಲ್ಲ ಆ ಥರ. ಅಂದರೆ ಅವಾಗ ಏನು ಇವು ಇವೇನು ಇರಲಿಲ್ಲ, ಫುಲ್ ಓಪನ್ ಪ್ಲೇಸ್ ಇದ್ದಿದ್ದಿದ್ದು. ಆವಾಗ ಬಂದು ಎಲ್ರೂ ಫ ಟೋಟಲ್ ಎಲ್ಲರನ್ನೂ ಸಾಯ್ಸಾಕ್ಬಿಟ್ರಂತೆ. ನೋಡಿ ಬಾವಿ ನೋಡಿ, ಇದು ಎಷ್ಟು ಹಳ್ಳ ಇದೆ ಅಂದರೆ ಇದೆಲ್ಲ ಸುತ್ತು ಗ್ಲಾಸ್ ಹಾಕಿ ಎಲ್ಲ ನೀಟಾಗಿ ಪ್ಯಾಕ್ ಮಾಡಾಕವ್ರೆ. ಯಾರು ನೋಡೋಕೆ ಹೋಗ್ಬಾರ್ದು ಹೆಂಗೆ ಅಂತ. ನೋಡಿ ಮಕ್ಳು ನೋಡಿ ಹೆಂಗೆ ನೋಡ್ತಾರೆ, ಅದರಲ್ಲಿ ಏನೂ ಇಲ್ಲ ನೋಡಿ, ಫುಲ್ಲು ಎಷ್ಟಿದೆ ನೋಡಿ. ಇದು ಅವಾಗ ಬ್ರಿಟಿಷ್ ಕಾಲದಲ್ಲಿ ಅದೇ ಎಲ್ರನ್ನೂ ಶೂಟ್ ಮಾಡಿದ್ದಾರೆ ಅಂದ್ರಲ್ಲ, ಆ ಬುಲೆಟ್ ಶಾಟ್ಗಳಿದ್ದು ಗೋಡೆಲ್ಲ ಹಂಗೆ ಮಾರ್ಕ್ ಮಾಡಿ ಎಲ್ಲ ಹಂಗೆ ಇಟ್ಟಿದ್ದಾರೆ ನೋಡಿ. ಆ ಕಾಲದಲ್ಲಿ ಐನೂರು ಜನನ ಎಷ್ಟೋ ಜನ ಸಾಯಿಸಿ, ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಹೇಳ್ತಾ ಇದ್ದೆ, ಬಸ್ ಬಟ್ ಅಷ್ಟೊಂದು ಐಡಿಯಾನೂ ಇರಲಿಲ್ಲ. ಏನೋ ವೀಡಿಯೋ ನಿಮಗೆಲ್ಲ ನೋಡ್ಸೋಣ ಅಂತ ಹೇಳ್ಬಿಟ್ಟು ಸಣ್ಣದಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಹೆಂಗೆ ಹೆಂಗೆ ಕಟ್ಟಿದ್ದಾರೆ ಆವಾಗ.
ಅಷ್ಟೇ ಫ್ರೆಂಡ್ಸ್, ಇಲ್ಲಿ ಮುಗಿಸ್ತಾ ಇದ್ದೀನಿ ವೀಡಿಯೋ. ಆ್ಯಕ್ಚುಲಿ ಬಾರ್ಡ್ರ್ ಹತ್ರ ಹೋಗ್ಬೇಕಾಗಿತ್ತು, ನಮ್ಗೆ ಅಷ್ಟು ಟೈಮ್ ಇಲ್ಲ, ಮಾರ್ಕೆಟಿಂದ ಫೋನ್ ಬಂತು, ಹಂಗಾಗಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.